ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವಾಗ ಸೂಪರಾಗಿ ಡಿಫ್ರೆಂಟಾಗಿ ಒಂದು ಜ್ಯೂಸನ್ನ ಮಾಡೋಣ. ನೋಡ್ತಾ ಇದ್ದೀರಲ್ಲ ಯಾವ ಜ್ಯೂಸ್ ಇರ್ಬೋದು ಅಂತ. ಸೂಪರಾಗಿರುತ್ತೆ ಈ ಜ್ಯೂಸು. ನೀವು ಯಾವತ್ತು ಮಾಡಿದ್ದೀರಾ ಇಲ್ಲ ಅಂತ ಗೊತ್ತಿಲ್ಲ, ಆದರೆ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನನ್ನ ಮಕ್ಕಳಿಗಂತೂ ಈ ಜ್ಯೂಸು ತುಂಬ ಇಷ್ಟ ಆಯಿತು. ನಿಮ್ಮ ಮಕ್ಳಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಟೇಸ್ಟಾಗಿರುತ್ತೆ ಜ್ಯೂಸು. ಮನೆಯಲ್ಲಿ ನಿಮಗೆ ಹಣ್ಣಿದ್ರೆ ಸಾಕು, ಈ ಜ್ಯೂಸು ಈ ರೀತಿ ರೆಡಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೆಲ್ಲ ಏನೆಲ್ಲ ಬೇಕು ಅಂತ ನೋಡೋಣ. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಕಮ್ಮಿ ಟೈಮಲ್ಲೇ ಮಾಡ್ಕೋಬೋದು ಈ ಜ್ಯೂಸು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬನ್ನಿ ಇದು ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನು ಒತ್ತಿ ಒಂದು ಲೈಕ್ ಮಾಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಾನು ಈಜಿ ಈಜಿ ಅಡುಗೆಗಳನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ರೆಡಿ ಮಾಡೋಣ. ನೋಡಿ, ನಾನು ಒಂದು ಕಪ್ಪು ಕಲ್ಲಂಗಡಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ 3 ಬಾಳೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಜವಾರಿ ಬಾಳೆಹಣ್ಣದು. ಹಾಗೆ ಅರ್ಧ ಕಪ್ಪಷ್ಟು ನಾನು ಬೆಲ್ಲದ ಪೌಡ್ರನ್ನ ತೊಗೊಂಡಿದ್ದೀನಿ. 1 ಕಪ್ಪು ಹಾಲನ್ನ ತೊಗೊಂಡಿದ್ದೀನಿ. ಸಾರಿ, 1 ಗ್ಲಾಸ್ ಹಾಲನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಲ್ಲಂಗಡಿನ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಬೀಜ ಎಲ್ಲ ಕ್ಲೀನಾಗಿ ತೆಗ್ದಿದ್ದೀನಿ. ಬೀಜನ ತೆಗೆದು ಈ ಥರ ಹಾಕ್ಕೊತಾ ಇದ್ದೀನಿ. ಅಂದರೆ ಮಕ್ಕಳು ಹಣ್ಣು ತಿನ್ನಲ್ಲ ಕೊಟ್ಟರೆ ಕೈಗೆ, ಹಾಗಾಗಿ ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಜ್ಯೂಸ್ ಮಾಡಿ ನೀವು ಫ್ರಿಜ್ಜಲ್ಲಿ ತಣ್ಣಗೆ ಇಟ್ಕೊಟ್ಬಿಟ್ರೆ ಚೆನ್ನಾಗಿ ಕುಡಿತಾರೆ ಮಕ್ಕಳು. ಹಾಗಾಗಿ ಈ ಥರನ ಮಾಡಿ ಕೊಡಿ. ನೋಡಿ, ನಾನು ಹಾಲು ಹಾಕಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ತುಂಬ ಸುಲಭವಾಗಿ ಮಾಡ್ಬೋದು, ಮತ್ತು ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಮಾಡ್ತಿರೋ ಜ್ಯೂಸು ಓಕೆ, ಆದರೆ ಸಕ್ಕರೆ ಅದು ಎಲ್ಲ ಹಾಕಿ ಮಕ್ಕಳಿಗೆ ಕೊಡೋದ್ರಿಂದ ಅಷ್ಟು ಸರಿ ಅಲ್ಲ ಅನಿಸುತ್ತೆ. ಬೆಲ್ಲ ಹಾಕಿ ಈ ಥರ ಬೆಲ್ಲನೋ ಇಲ್ಲ ಬೆಲ್ಲದ ಪೌಡ್ರು ಹಾಕಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಸೂಪರಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಕ್ಕಳಿಗೂ ಬೆಳಗ್ಗೆ ಒನ್ ಟೈಮ್ ಈ ಥರ ಮಾಡಿಕೊಟ್ರೆ ಹೊಟ್ಟೆನೂ ತಂಪಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬನ್ನಿ ಇದು ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಸೂಪರಾಗಿರುತ್ತೆ. ನೀವು ಇದನ್ನು ಮಾಡಿ ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಕೊಟ್ರೆ ಮಕ್ಕಳಿಗೆ ತಣ್ಣಗೆ ತುಂಬ ಟೇಸ್ಟ್ ಆಗುತ್ತೆ. ಅವಾಗ ಕೂಡ ಈ ಥರ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ನೋಡಿ, ಈ ಜ್ಯೂಸು ತುಂಬ ಒಳ್ಳೆಯದು ಆರೋಗ್ಯಕ್ಕಂತೂ. ಮಕ್ಕಳು ಹಣ್ಣು ತಿನ್ನಲ್ಲ ಅಂದರೆ ಎಲ್ಲ ಥರ ಹಣ್ಣುಗಳನ್ನ ನೀವು ಮಿಕ್ಸ್ ಮಾಡಿ ಈ ಥರ ಜ್ಯೂಸ್ ಮಾಡಿಕೊಟ್ರೆ ಚೆನ್ನಾಗಿ ಕುಡಿತಾರೆ. ಅಂದರೆ ಎಲ್ಲ ಥರ ಅಂದ ತಕ್ಷಣ ನೀವು ಹಾಗೆ ಮತ್ತು ಇದು ಪೈನಾಪಲ್ಲು ಮತ್ತು ಮೋಸಂಬಿ, ಆರೆಂಜು ಮಿಕ್ಸ್ ಮಾಡಬಾರ್ದು. ಬಾಳೆಹಣ್ಣು, ಆ್ಯಪಲ್ಲು, ಹಾಗೆ ಮತ್ತು ಕಲ್ಲಂಗಡಿ, ಇದಕ್ಕೆ ದಾಳಿಂಬ್ರಿ ಮತ್ತು ಚಿಕ್ಕು ಹಾಗೆ ಸ್ಟ್ರಾಬೆರಿ ಈ ಥರ ಹಣ್ಣುಗಳನ್ನ ಮಿಕ್ಸ್ ಮಾಡ್ಕೋಬೋದು. ಈ ಥರ ಹಣ್ಣನ್ನ ಮಿಕ್ಸ್ ಮಾಡ್ಬೋದು. ಆಗ ಮತ್ತು ನಾನು ಹೇಳ್ದಂಗೆ ಇವಾಗ ಅದಕ್ಕೆ ಯಾವುದೇ ಕಾರಣಕ್ಕೂ ಮೋಸಂಬಿ ಮತ್ತು ಮಿಕ್ಸ್ ಮಾಡ್ಕೋಬಾರ್ದು. ಮೋಸಂಬಿ ಮತ್ತು ಆರೆಂಜು ಈ ಥರ ಹುಳಿ ಹಣ್ಣುಗಳನ್ನ ಇದಕ್ಕೆ ಮಿಕ್ಸ್ ಮಾಡಬಾರ್ದು. ಏನೇ ಇದ್ದರೂ ಸ್ವೀಟ್ ಹಣ್ಣುಗಳನ್ನ ನಾವು ಮಿಕ್ಸ್ ಮಾಡಿಕೊಂಡು ಈ ಥರ ಜ್ಯೂಸ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಮಕ್ಕಳಿನ್ನೇನು ಹಾಫ್ ಆನ್ ಅವರಿಂದ ಸ್ಕೂಲಿಂದ ಬರ್ತಾರೆ ಅಂದರೆ ನೀವು ಒಂದು ಸತಿ ಈ ಥರ ಮಾಡಿಟ್ಟರೆ ಬಂದ ತಕ್ಷಣ ಅವ್ರಿಗೆ ಕುಡಿದ್ರೆ ಹೊಟ್ಟೆನೂ ತಣ್ಣಗಾಗಿ ಇರುತ್ತೆ, ಹಾಗೆ ಹೊಟ್ಟೆನೂ ಹಸಿವಾಗುತ್ತೆ ಮಕ್ಕಳಿಗೆ. ಈ ಥರ ಜ್ಯೂಸ್ ಕುಡಿಯೋದ್ರಿಂದ ತುಂಬ ಸುಲಭವಾಗಿ ಮಾಡ್ಕೋಬೋದು. ಮಕ್ಕಳಿಗೆ ಕುಡಿಯೋಕ್ಕೂ ತುಂಬ ಇಷ್ಟ ಆಗುತ್ತೆ. ಒಂದು ಸತಿ ಮಾಡಿಕೊಟ್ರೆ ನೋಡಿ ಮಕ್ಕಳಿಗೆ ತುಂಬ ಇಷ್ಟಪಡ್ತಾರೆ, ಮತ್ತೆ ಮತ್ತೆ ಕೇಳ್ತಾರೆ ಮಾಡಿಕೊಡಿ ಅಂತ. ಅಷ್ಟು ಟೇಸ್ಟ್ ಆಗುತ್ತೆ ಜ್ಯೂಸು. ಯಾವುದೇ ಕಾರಣಕ್ಕೂ ಸಕ್ಕರೆ ಡೈಲಿ ಕುಡಿಸೋಂಗಿದ್ರೆ ಸಕ್ಕರೆ ಮಾತ್ರ ಯೂಸ್ ಮಾಡಬೇಡಿ, ಬೆಲ್ಲ ಹಾಕಿ ಮಾಡಿ, ಸೂಪರಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಬೆಲ್ಲ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ತುಂಬ ನಾನು ಸುಲಭವಾದ ರೆಸಿಪಿಗಳನ್ನೇ ಹಾಕ್ತೀನಿ, ಯೂಸ್ಫುಲ್ ಆಗೋಂಥ ಈ ರೆಸಿಪಿನ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.